ಅಂತಹ ಸನ್ಮಾನ್ಯ ಚಂದು ಚೌಗ್ಲಾ ಅವರೇ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕಾರಣಕರ್ತರು, ಮೊರಬ ಗ್ರಾಮದ ಕಿರೀಟವನ್ನು ಎತ್ತಿ ಹಿಡಿದವರು, ದೇಶ ಸೇವೆಗಾಗಿ ತಮ್ಮನ್ನು ಸಮರ್ಪಣೆ ಮಾಡಿಕೊಂಡವರು, ಎಲ್ಲ ನನ್ನ ಅಗ್ನಿವೀರ ಸಹೋದರರೇ, ಇವರಿಗೆ ಪ್ರೇರಣೆಯಾಗಿ ನಿಂತಹ ಸನ್ಮಾನ್ಯ ಕೇದಾರಿ ಚೌಗ್ಲಾ ಅವರೇ, ಲಿಂಗರಾಜ್ ಅವರೇ, ಈ ಊರಿನ ಎಲ್ಲ ಹಿರಿಯರೇ, ನಲ್ಮೆಯ ತಾಯಂದ್ರೆ, ಮಾಧ್ಯಮದ ಸ್ನೇಹಿತರೆ, ಯುವಕ ಮಿತ್ರರೇ, ಪ್ರೀತಿಯ ಪುಟ್ಟ ಮಕ್ಕಳೇ, ಅಗ್ನಿವೀರರು ಬಹುತೇಕ ಅವರ ಮಾತು ಕೇಳಿದಾಗ ನನಗೆ ಬಹಳ ಪ್ರೇರಣೆ ಆಯಿತು. ಈ ದೇಶಕ್ಕೆ ಇಂಥದ್ದೊಂದು ದಿನ ಬರಬೇಕು, ಈ ದೇಶ ಸ್ವತಂತ್ರವಾಗಿರಬೇಕು ಅಂತ ಹೇಳಿ ನೂರು ಸಾವಿರ ಅಲ್ಲ, ಲಕ್ಷಾಂತರ ಜನ ಈ ದೇಶಕ್ಕಾಗಿ ಹುತಾತ್ಮರಾದರು. ಇವತ್ತು ಚಳಿ, ಗಾಳಿ, ಮಳೆ ಅನ್ನದೆ ಈ ದೇಶವನ್ನ ರಕ್ಷಣೆ ಮಾಡಲಿಕ್ಕೆ ನಮ್ಮ ಸೈನಿಕರು ನಿಂತಿರ್ತಾರೆ. ಈ ದೇಶದ ಹಸಿವನ್ನ ಇಂಗಿಸ್ಲಿಕ್ಕೆ ರೈತ ಮಳೆ ಗಾಳಿ ಅನ್ಲಾರ್ದೆ ಆತ ಶ್ರಮವನ್ನ ಹಾಕ್ತಿರ್ತಾನೆ. ನಾವೆಲ್ಲರೂ ಕೂಡ ಇವತ್ತಿನ ಸಮಾಜ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಈ ದೇಶಕ್ಕೆ ಒಂದು ಸಾರಿ ದಾಸ್ಯದಿಂದ ಮುಕ್ತಿ ಸಿಕ್ಕಿದೆ, ನನಗೆ ಆತಂಕ ಇದೆ, ಈ ದೇಶ ಮತ್ತೊಂದು ಸಾರಿ ದಾಸ್ಯಕ್ಕೆ ಒಳಗಾಗತ್ತಾ? ಒಳಗಾಗಬಾರದು ಅಂದ್ರೆ ಹೇಗೆ ನಾವೆಲ್ಲರೂ ಜಾಗೃತರಾಗಿರ್ಬೇಕು ಅಂತ. ಈ ದೇಶಕ್ಕೆ ಒಬ್ಬ ಸೈನಿಕ ಮಾಡುವಂತಹ ಸೇವೆಗೆ ಸಮಾನವಾಗಿದ್ದು ಯಾವುದೂ ಇಲ್ಲ. ಒಂದು ಸಾರಿ ಇವರೆಲ್ಲರೂ ಅಗ್ನಿವೀರರು ಒಂದು ಸಾರಿ ರಾಷ್ಟ್ರದ ರಕ್ಷಣೆಗೆ ಅವರು ನಿಂತು ಬಂದ್ರು ಅಂದ್ರೆ ಅವರು ಸಾಯುವವರೆಗೆ ದೇಶದ ಬಗ್ಗೆ ದೇಶಾಭಿಮಾನ ಇರುತ್ತೆ. ಬಾನೆ ಅವರು, ಬಾನೆ ಅಲ್ಲ, ಬಾನೆ ಹೇಳುವಾಗ ಹೇಳ್ತಿದ್ರು 23 ಕಿಲೋಮೀಟರ್, ಎಷ್ಟು ಕಿಲೋಮೀಟರ್? 27 ಕಿಲೋಮೀಟರ್ ಓಡಿದವನಿಗೆ ಗೊತ್ತು ಅಂತ ಹೇಳಿ. ಒಬ್ಬ ಅಗ್ನಿವೀರ ಆಗಬೇಕು ಅಂದ್ರೆ 27 ಕಿಲೋಮೀಟರ್ ಓಡಬೇಕು, ಕಷ್ಟಪಟ್ಟು ಓದಬೇಕು. ಅವರ ಅನುಭವ ಹಂಚ್ಕೊಂಡ್ರು, ನಾನು ಓದ್ತಿದ್ದೆ, ಬಡತನದಲ್ಲಿದ್ದೆ, ನನಗೆ ಅನಿವಾರ್ಯ ಇತ್ತು ಅಂತ. ಇವರೆಲ್ಲರೂ ಕೂಡ ಈ ದೇಶಕ್ಕಾಗಿ ಸಮರ್ಪಣೆ ಮಾಡ್ಕೊಳ್ತಾರೆ. ನನಗನ್ಸತ್ತೆ, ಒಬ್ಬ ಅಗ್ನಿವೀರ ಆಗಬೇಕು ಅಂದ್ರೆ 27 ಕಿಲೋಮೀಟರ್ ಓಡಬೇಕು, ಓದಬೇಕು, ಪರೀಕ್ಷೆ ಪಾಸ್ ಆಗಬೇಕು. ಒಬ್ಬ MLA ಆಗ್ಬೇಕಂದ್ರೆ ಇವೆಲ್ಲ ಏನೂ ಇಲ್ಲ, ಬಹಳ ಸುಲಭ.
ಇಸ್ರೇಲ್ ಅನ್ನುವಂಥದ್ದು ಒಂದು ದೇಶ. ಇಸ್ರೇಲ್ ದೇಶದ ಮೇಲೆ ಆತಂಕವಾದಿಗಳು ಆಕ್ರಮಣ ಮಾಡಿದ್ರು ಅಂದ ತಕ್ಷಣ ಅಮೇರಿಕಾದಲ್ಲಿದ್ದವರು, ಯುರೋಪ್ನಲ್ಲಿದ್ದವರು, ರಷ್ಯಾದಲ್ಲಿ ಇದ್ದವರು ಓಡಿ ಬಂದ್ರು ಇಸ್ರೇಲ್ಗೆ. ಯಾಕೆ ಓಡಿ ಬಂದ್ರು ಅಂದ್ರೆ ಕೈಯಲ್ಲಿ ಬಂದೂಕ್ ಹಿಡ್ಕೊಂಡು ಯುದ್ಧ ಮಾಡಬೇಕು ಅಂತ. ಅವರು ಓಡಿ ಬಂದವರು ಯಾರು ಬಡವರಲ್ಲ, ಎಲ್ಲರೂ 100 ಕೋಟಿ ಮಾಲಕರು, ಅಂದ್ರೆ ಬಿಲಿಯನೇರ್ಗಳು ಅಂತಾರಲ್ಲ. ಅಮೇರಿಕಾದಲ್ಲಿ ಇದ್ದಂತಹ ಬಿಲಿಯನೇರ್ಗಳು ತಮ್ಮ ಬಿಸ್ನೆಸ್ಸಿಗೆ ಬೀಗ ಹಾಕಿ ಇಸ್ರೇಲ್ಗೆ ಓಡಿ ಬಂದ್ರು. ನನ್ನ ದೇಶಕ್ಕಾಗಿ ನಾನು ಯುದ್ಧ ಮಾಡಬೇಕು, ನನ್ನ ದೇಶಕ್ಕಾಗಿ ನಾನು ಗನ್ ಹಿಡಿಬೇಕು, ನನ್ನ ದೇಶದ ಸಾರ್ವಭೌಮತ್ವವನ್ನ ಎತ್ತಿ ಹಿಡಿಬೇಕು ಅಂತ ಹೇಳಿ ಬಂದ್ರು. ನಾವು ಹೇಗಿದ್ದೀವಿ? ದೇಶ ಹಾಳಾದ್ರೆ ಹಾಳಾಗ್ಲಿ, ನಾನು ಚೆನ್ನಾಗಿದ್ರೆ ಸಾಕು, ಈ ಭಾವನೆ ನಮ್ಮೊಳಗೆ ಮೂಡ್ತಾ ಇದೆ. ಮಾನ್ಯ ಪ್ರಧಾನಮಂತ್ರಿಗಳು ಅಗ್ನಿವೀರ ಅನ್ನುವಂತಹ ಯೋಜನೆಯನ್ನ ಜಾರಿಗೆ ತಂದಿದ್ರ ಹಿಂದೆ ಬಹಳ ದೊಡ್ಡ ಆಲೋಚನೆ ಇದೆ. ಮುಂದೆ ಯಾವತ್ತಿಗೂ ಕೂಡ ಸಿವಿಲ್ ವಾರ್ ಅನ್ನುವಂಥದ್ದು ಒಂದು ಸೃಷ್ಟಿ ಆದ್ರೆ, ದೇಶದ ಒಳಗೆ ಅಗ್ನಿವೀರರು ಇದ್ರು ಅಂದ್ರೆ ದೇಶದ್ರೋಹಿಗಳೇ ಇಲ್ಲಿ ಇರೋದಿಲ್ಲ ಅನ್ನುವಂಥದ್ದು ನರೇಂದ್ರ ಮೋದಿ ಅವರ ಕಲ್ಪನೆ. ಮೊರಬದಲ್ಲಿ 11 ಜನ ಅಗ್ನಿವೀರರು ಇದ್ದಾರೆ ಅಂದ್ರೆ ಅವರು ಎಲ್ಲಿಯವರೆಗೆ ಜೀವಂತ ಇರ್ತಾರೆ, ಎಲ್ಲಿಯವರೆಗೆ ಮೊರಬದ ಸಂಪರ್ಕ ಇರುತ್ತೆ, ಒಬ್ಬ ದೇಶದ್ರೋಹಿನೂ ಕೂಡ ಮೊರಬದಲ್ಲಿ ಇರೋದಕ್ಕೆ ಈ ಪೊಲೀಸ್ ಸ್ಟೇಷನ್ ಮೇಲೆ ವಿಶ್ವಾಸ ಇಲ್ಲದೆ ಇರಬಹುದು, ಇನ್ನೊಂದರ ಮೇಲೆ ವಿಶ್ವಾಸ ಇಲ್ಲದೆ ಇರಬಹುದು, ಆದ್ರೆ ಈ ಅಗ್ನಿವೀರರ ಮೇಲೆ ವಿಶ್ವಾಸ ಇರುತ್ತೆ. ಮೊರಬದಲ್ಲಿ ದೇಶದ್ರೋಹಿಗಳು ಇರೋದಕ್ಕೆ ಬಿಡೋದಿಲ್ಲ. ಇನ್ನು 50 ವರ್ಷ, 100 ವರ್ಷದ ನಂತರ ಸಿವಿಲ್ ವಾರ್ ಈ ದೇಶದಲ್ಲಿ ಹುಟ್ಟಿದ್ರೆ ಈ ದೇಶನ ರಕ್ಷಣೆ ಮಾಡೋರು ಯಾರು? ಅದಕ್ಕೆ ನಾನು NCC ಯಲ್ಲಿ ಇದ್ದವನು. NCC ಇದ್ದಾಗಲೇ ನಮಗೆ ದೇಶದ ಬಗ್ಗೆ ದೇಶಾಭಿಮಾನ ಹುಟ್ಟುತ್ತೆ. ಸೊ ಈ ನಿಟ್ಟಿನಲ್ಲಿ ಅವರ ಭಾವನೆಗಳು ಬಹಳ ಮುಖ್ಯವಾಗಿರುವಂಥದ್ದು. ಅವರ ಸೇವೆ ಈ ದೇಶಕ್ಕೆ ಸಿಗಲಿ, ಈ ಸಮಾಜಕ್ಕೆ ಸಿಗಲಿ. ಭಗವಂತ ಅವರಿಗೆ ಎಲ್ಲ ರೀತಿಯ ಆಶೀರ್ವಾದವನ್ನ ಮಾಡಲಿ. ನಾನು ಭಾವುಕ ಆದೆ. ಬೇರೆ ಎಲ್ಲ ಕಾರ್ಯಕ್ರಮಗಳಿಗೆ ಹೋಗ್ತಿರ್ತೀನಿ, ಆದ್ರೆ ಇದು ಇಡೀ ಮೊರಬದ ಹಬ್ಬ ಅನ್ಕೊಳ್ತೇನೆ. ಮುಂದೆ ಒಂದು ದಿನ ಇಸ್ರೇಲ್ನಲ್ಲಿ ಹೇಗಿದೆಯಲ್ಲ, ಇಸ್ರೇಲ್ ಪ್ರಧಾನಮಂತ್ರಿ ಆಗಬೇಕು ಅಂದ್ರೆ ಆತ ಸೈನ್ಯದಲ್ಲಿ ಇಷ್ಟು ವರ್ಷ ಹುದ್ದೆಯಲ್ಲಿ ಇದ್ದವನೇ ಪ್ರಧಾನಮಂತ್ರಿ ಆಗ್ತಾನೆ.
ಕೆಲವೊಂದು ದೇಶಗಳಲ್ಲಿ ಆ ದೇಶದ ರಾಷ್ಟ್ರಪತಿ ಅಥವಾ ಅಧ್ಯಕ್ಷ ಅಥವಾ ಪ್ರಧಾನಮಂತ್ರಿ ಮಕ್ಕಳಿದ್ರು ಕೂಡ ಸೈನ್ಯದಲ್ಲಿ ಇಷ್ಟು ವರ್ಷ ಕೆಲಸ ಮಾಡಲೇಬೇಕು ಅನ್ನುವಂಥದ್ದು ಕಂಡೀಷನ್ ಇದೆ. ಅಗ್ನಿವೀರರು ಹೆಚ್ಚಾದಾಗ ಮುಂದೊಂದು ದಿನ ಭಾರತದಲ್ಲೂ ಅಂಥದ್ದೊಂದು, ಇದು ಈಗಲೇ ಆಗಲಿಕ್ಕಿಲ್ಲ, ಇನ್ನು 50 ವರ್ಷ, ಇನ್ನು 100 ವರ್ಷದ ನಂತರನಾದ್ರೂ ಭಾರತದಲ್ಲಿ ಯಾರೇ ಒಬ್ಬ MLA ಆಗಬೇಕು, ಯಾರೇ ಒಬ್ಬ ಮುಖ್ಯಮಂತ್ರಿ ಆಗಬೇಕು, ಯಾರೇ ಒಬ್ಬ ಎಲೆಕ್ಷನ್ ನಿಲ್ಲಬೇಕು ಅಂದ್ರೆ ಅವನು ಅಗ್ನಿವೀರಾಗಿ ಸೇವೆ ಮಾಡಿದವನು ಮಾತ್ರ ನಿಲ್ಲೋದಕ್ಕೆ ಅವಕಾಶ ಅನ್ನುವಂತಹ ವಾತಾವರಣ ಬರಬೇಕು ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂದ್ರೆ ಈ ದೇಶಕ್ಕೋಸ್ಕರ ನಾವು ಬದುಕಬೇಕು. ಈ ದೇಶ ಮೊದಲು, ದೇಶದ ನಂತರ ನಾನು ಅನ್ನುವಂತಹ ಭಾವನೆ ನಮಗೆ ಬರಬೇಕು. ಆದ್ರೆ ಇವತ್ತು ನಾನು ಅನ್ನೋದಕ್ಕೆ ದೇಶನ ಬಲಿ ಕೊಡುವಂತಹ ಮನಸ್ಥಿತಿ ಬಹಳಷ್ಟು ಕಡೆ ಆಗ್ತಾ ಇದೆ. ರಾಜಕಾರಣ ದೇಶದ ವಿಷಯ ಬಂದಾಗ ರಾಜಕಾರಣ ಮೀರಿ ನಿಂತು ಬಿಡಬೇಕು. ಇಸ್ರೇಲ್ನಲ್ಲಿ ವಿರೋಧ ಪಕ್ಷದವರು ಯುದ್ಧ ಎಲ್ಲಾದರೂ ಘೋಷಣೆ ಆಯಿತು ಅಂದ್ರೆ ವಿರೋಧ ಪಕ್ಷದವನು ಮಂತ್ರಿ ಆಗ್ತಾನೆ. ಅಂದ್ರೆ ಅವಾಗ ಅಲ್ಲಿ ರಾಜಕಾರಣ ಇರೋದಿಲ್ಲ. ಹಾಗಾಗಿ ಇಸ್ರೇಲ್ ತನ್ನ ಸುತ್ತ 8-9 ದೇಶಗಳನ್ನ, ಶತ್ರು ದೇಶಗಳನ್ನ ಇಟ್ಕೊಂಡ್ರು ಕೂಡ ಅತಿ ಸಣ್ಣ ದೇಶ, ಬಹಳ ಅಂದ್ರೆ 4 ಬೆಳಗಾವಿ ಜಿಲ್ಲೆ ಸೇರಿದ್ರೆ ಒಂದು ಇಸ್ರೇಲ್, ಕರ್ನಾಟಕನೂ ಅಲ್ಲ. 4 ಬೆಳಗಾವಿ ಜಿಲ್ಲೆಗಳು ಸೇರಿದ್ರೆ ಒಂದು ಇಸ್ರೇಲ್. ಸುತ್ತ 8 ದೇಶಗಳು ಶತ್ರು ದೇಶಗಳು. ಇವತ್ತಿನವರೆಗೆ ಅವರು ಎಷ್ಟು ಯುದ್ಧಗಳನ್ನ ಮಾಡಿದರೆ ಒಂದು ಯುದ್ಧವನ್ನ ಸೋತಿಲ್ಲ.